ವರುಣನ ಅಬ್ಬರಕ್ಕೆ ಮಲೆನಾಡು ಕರಾವಳಿ ತತ್ತರ. ಚಿಕ್ಕೋಡಿಯಲ್ಲಿ ಮನೆಗೋಡೆ ಕುಸಿದು ಓರ್ವ ಸಾವು. ಬರಿದಾಗಿದ್ದ ಡ್ಯಾಂಗಳು ಮೂರೇ ವಾರಕ್ಕೆ ಭರ್ತಿ. ಶಿರೂರು ಗುಡ್ಡ ಕುಸಿತ ಸ್ಥಳಕ್ಕೆ ಇಂದು ಸಿಎಂ ಭೇಟಿ. ಸಂತ್ರಸ್ತರ ಸಮಸ್ಯೆ ಆಲಿಸಲಿರುವ ಸಿದ್ದರಾಮಯ್ಯ. ಘಟನೆ ಮಾಹಿತಿ ಪಡೆದ ಪ್ರಧಾನಮಂತ್ರಿಗಳ ಕಾರ್ಯಾಲಯ. ಕನ್ನಡಿಗರ ಮೀಸಲಾತಿಗೆ ಫೋನ್ ಪೇ ಸಿಇಒ ವಿರೋಧ. ಫೋನ್ ಪೇ ಆ್ಯಪ್ ಬಳಸದಂತೆ ರಾಜ್ಯಾದ್ಯಂತ ಅಭಿಯಾನ. ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚಿದ ಚರ್ಚೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಸ್ವಾಮಿ ಶವ ಎಸೆಯಲು ಬಂದಿದ್ದು ಒಂದಲ್ಲ ಎರಡು ಟೀಮ್. ಮರ್ಡರ್ ಮಿಸ್ಟ್ರಿಗೆ ಸಿಸಿಟಿವಿ ನೀಡಿದ ರೋಚಕ ತಿರುವು. ಬಾಂಗ್ಲಾದೇಶ ಮೀಸಲಾತಿ ಕಿಚ್ಚಿಗೆ ನೂರ ಐವತ್ತಕ್ಕೂ ಹೆಚ್ಚು ಬಲಿ. ಹದಿನೈದು ಸಾವಿರ ಭಾರತೀಯರಿಗೆ ಸಂಕಷ್ಟ. ಸರ್ಕಾರಿ ನೇಮಕಾತಿಗಳಲ್ಲಿ ಮೀಸಲಾತಿಗೆ ವಿರೋಧ.